ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೋಡಿ, ನಮ್ಮ ಲೈಫಲ್ಲಿ ಕೆಲವು ವ್ಯಕ್ತಿಗಳು ತುಂಬ ನಮ್ಮನ್ನು ನೋವು ಮಾಡಿ ಮೋಸ ಮಾಡಿ ಹೋಗಿರ್ತಾರೆ. ಆ ವ್ಯಕ್ತಿಗಳ ಸವಾಸನೆ ಬೇಡ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಆ ವ್ಯಕ್ತಿಯ ನೆನಪುಗಳಿಂದ ಆಚೆ ಬರೋಕ್ಕಾಗ್ತಿರಲ್ಲ, ಆ್ಯಂಡ್ ಆ ವ್ಯಕ್ತಿಯ ಒಂದು ಗುಂಗಿಂದ ಆಚೆ ಬರೋಕ್ಕೆ ಆಗ್ತಿರಲ್ಲ, ತುಂಬ ಕಷ್ಟ ಆಗುತ್ತೆ. ನಾವು ಸವಾಸನೆ ಬೇಡ ಅಂದರೂ ನಮಗದು ಆಗ್ತಿರಲ್ಲ. ಸೊ ಅದಕ್ಕೆ ವಿಡಿಯೋ ನಿಮಗೆ ಕ್ಲಾರಿಟಿ ಕೊಡುತ್ತೆ. ಸೊ ಹೇಗೆ ಅಲ್ಲಿಂದ ಆಚೆ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟ್ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾ ಹೋಗ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಡಿದ್ಮೇಲೆ ವಿಡಿಯೋ ಏನು ಫೀಲ್ ಕೊಡ್ತಾ ಇದೆ ನಿಮಗೆ, ಕ್ಲಾರಿಟಿ ಸಿಗ್ತಿದೆಯಾ ಅಂತ ಹೇಳಿದರೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟು ನಿಜವಾದ ಸಂಗತಿಯ ಕುರಿತು ನೆನಪು ಮಾಡ್ಕೊಳ್ಬೇಕು. ನಿಜವಾದ ಸಂಗತಿ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ಹೇಳ್ತಾ ಹೋಗ್ತೀನಿ. ನಿಜವಾದ ಸಂಗತಿಗಳು ಏನೇನು ನಡೆದಿದೆ ಆ ವ್ಯಕ್ತಿಗಳಿಂದ ಅಂದರೆ, ಫಸ್ಟು ಅವರು ಮಾಡಿರ್ತಕ್ಕಂಥ ಮೋಸವು ಎಷ್ಟು ನಿಮಗೆ ನೋವು ಮಾಡಿದೆ, ಏನು ಫ್ಯಾಕ್ಟ್ ವಿಚಾರ ಇದೆ, ಆ ವ್ಯಕ್ತಿಯಿಂದ ಏನೇ ನಿಮಗೆ ಮೋಸ ಆಗಿದೆ, ನಿಮ್ಮ ನಂಬಿಕೆಗೆ ಎಷ್ಟು ದ್ರೋಹ ಆಗಿದೆ, ನಿಮ್ಮ ವಿಶ್ವಾಸವನ್ನು ಹೇಗೆ ಹಾಳು ಮಾಡಿದ್ದಾರೆ, ಭಾವನೆಗೆ ಎಷ್ಟು ಪೆಟ್ಟು ಬಿದ್ದಿದೆ, ಎಷ್ಟು ಸಮಯ ಹಾಳಾಗಿದೆ, ಎಷ್ಟು ಮರ್ಯಾದೆಗಳು ಹೋಗಿದೆ, ಇದೆಲ್ಲ ಕೂಡ ಲೆಕ್ಕಾಚಾರ ಹಾಕಿ ನಿಮಗೆ. Because ನೋಡಿ, ನಾನೊಂದು ಹೇಳ್ತೀನಿ, ನಾವು ಸ್ವಲ್ಪ ಮರೆತಾಗ, ಸ್ವಲ್ಪ ಸ್ವಲ್ಪ ಮರೆತಾಗ, ಈಗ ಯಾವುದನ್ನು ಮರಿಬೇಕಂತಿರ್ತೀರಿ, ಆ ವ್ಯಕ್ತಿಯಿಂದ ಆಗಿರ್ತಕ್ಕಂಥ ನಿಮ್ಮ ಲಾಸಸ್ಸನ್ನು ನೋಡಿದಾಗ ದ್ವೇಷ ಬರೋಕ್ಕೆ ಶುರುವಾಗತ್ತೆ. ಆ ದ್ವೇಷ ಅಂದರೆ ಲಾಸಸ್ಸನ್ನು ಮರೆತಾಗ ಅದಕ್ಕೇನು ಪಾಸಿಟಿವ್ ಬರೋಕ್ಕೆ ಶುರುವಾಗುತ್ತೆ. ನಿಮಗೇನೆಲ್ಲ ಲಾಸ್ ಮಾಡಿದ್ದಾರೆ ಸ್ವಲ್ಪ ರೀಕಾಲ್ ಮಾಡ್ಕೊಂಡಾಗ ನಿಮ್ಮ ಮನಸ್ಸಿಗೆ ಅವರು ಬೇಡ ಅಂತ ಅನ್ಸೋಕ್ಕೆ ಶುರುವಾಗತ್ತೆ. ಸೊ ಸ್ಲೋಲಿ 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 ಬೇಡ ಅಂದಾಗ ಅವ್ರು ಎಷ್ಟೇ ಹತ್ತಿರ ಆದರೂ ಕೂಡ ನಿಮ್ಮ ಮನಸ್ಸು ದೂರ ಹೋಗೋಕ್ಕೆ ಇಷ್ಟಪಡ್ತಾ ಇರತ್ತೆ. ಸೊ ಅದಕ್ಕೇ ನಿಮ್ಮ ನಿಜ ಸಂಗತಿಗಳನ್ನು ಅರ್ಥ ಮಾಡ್ಕೊಳ್ತಾ ಬರಬೇಕು ನೀವು. ಏನೇನೆಲ್ಲ ನಿಮಗೆ ಪ್ರಾಬ್ಲಮ್ಸ್ ಮಾಡಿದ್ದಾರೆ, ಏನೆಲ್ಲ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿದೆ ಅವರಿಂದ ನಿಮಗೆ, ಇದನ್ನು ಅರ್ಥ ಮಾಡ್ಕೊಳ್ತಾ ಬರಬೇಕು. First point. Second point ಏನಂತ ಹೇಳಿದ್ರೆ, ನೋ ಕಾಂಟ್ಯಾಕ್ಟ್ ರೂಲ್ ಅಂತ ಹೇಳ್ತೀವಿ. ಅಂದರೆ ಸಂಪರ್ಕ ಇರಬಾರ್ದು ಅವರೊಟ್ಟಿಗೆ. ಯಾವ ಸಂಪರ್ಕ ಅಂದರೆ, ಫಸ್ಟು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಬಾರ್ದು. ಕಾಲ್ ಮಾಡೋದಾಗಲಿ ಇದೆಲ್ಲ ಮಾಡಕೂಡ್ದು, ಮೆಸೇಜ್ ಮಾಡೋದಾಗಲಿ ಇದನ್ನು ಮಾಡಕೂಡ್ದು, ಆ್ಯಂಡ್ ಯಾವುದೋ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ನು ಫಾಲೋ ಮಾಡೋದಾಗಲಿ ಇದು ಯಾವುದು ಇರಬಾರ್ದು. ನೀವು ಅವರಿಂದ ಸವಾಸನೆ ಬೇಡ ಅಂತ ಆಚೆ ಬರ್ತಕ್ಕಂಥ ವ್ಯಕ್ತಿ ಬರೋರು ಎಲ್ಲೋ ಅವ್ರನ್ನ ಕಾಲು ಮೆಸೇಜು ಒಟ್ಟು ಕನೆಕ್ಟಿವಿಟಿ ಸಿಕ್ಕಬಾರ್ದು. ಯಾವಾಗ ಕನೆಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ ಅಗೇನ್ ಅಟ್ರಾಕ್ಟ್ ಆಗುತ್ತೆ. ಸೊ ಅವ್ರನ್ನ ನೀವು ಸವಾಸನೆ ಬೇಡ ಅಂತ ಹೊರಟಿರೋರು ಕಂಪ್ಲೀಟ್ ನಿಮಗೆ ಅದು ರೂಢಿ ಅನ್ಸೋ ತನಕನೂ ಕೂಡ ಕಾಂಟ್ಯಾಕ್ಟ್ ಆಗಬಾರ್ದು. ಸೊ ಅದೊಂದು ಸ್ವಲ್ಪ ಅಡ್ಜಸ್ಟ್ ಆಗಬೇಕು ನಿಮ್ಮ ಮನಸ್ಥಿತಿಗೆ. ನಿಮ್ಗೆ ಒಬ್ಬಂಟಿತನ ಅಡ್ಜಸ್ಟ್ ಆಗಬೇಕು. ಇಲ್ಲಿ ತನಕ ನೀವು ಜಂಟಿ ಆಗಿದ್ರಿ, ಹೊಂದ್ಕೊಂಡಿದ್ರಿ, ಒಬ್ಬಂಟಿತನ ಅಡ್ಜಸ್ಟ್ ಆಗೋ ತನಕ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನೋ ಕಾಂಟ್ಯಾಕ್ಟ್ ರೂಲಲ್ಲೇ ನೀವು ಮೇಂಟೈನ್ ಮಾಡಬೇಕಾಗುತ್ತೆ. ಎಲ್ಲಿ ತನಕ ನಿಮ್ಮ ಮನಸ್ಥಿತಿ ಸುಧಾರಣೆಗೆ ಬರಲ್ವೋ ಅಲ್ಲಿ ತನಕನೂ ಕೂಡ you have to follow this all tips. Okay, next point ಬರೋಣ. ಏನು ಅಂತ ಹೇಳಿದ್ರೆ, ನಿಮ್ಮ ಮೇಲೆ ಹೆಚ್ಚು ಫೋಕಸ್ ಮಾಡ್ತಾ ಬನ್ನಿ, ಗಮನ ಕೊಡ್ತಾ ಬನ್ನಿ. ಇದು ಎರಡೂ ಫಾಲೋ ಮಾಡಿದ್ಮೇಲೆ ಟಿಪ್ಸು, ನೆಕ್ಸ್ಟ್ ಟಿಪ್ಸು ನಿಮ್ಮ ಮೇಲೆ ನೀವು ಫೋಕಸ್ ಮಾಡ್ತಾ ಹೋಗಬೇಕು. ನಿಮ್ಮ ಮೇಲೆ ಏನು ಫೋಕಸ್ ಮಾಡಬೇಕಂದ್ರೆ ಹೊಸ ಹವ್ಯಾಸಗಳನ್ನು ಕಲಿತಾ ಹೋಗಬೇಕು. ಹೊಸ ಹವ್ಯಾಸ ಅಂದರೆ ಡಾನ್ಸು, ಸಿಂಗಿಂಗು, ಚಿತ್ರಕಲೆ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ಸ್ಕೇಟಿಂಗ್ ಆಗಿರ್ಬೋದು, ಅಥವಾ ಎಕ್ಸಸೈಸ್, ಯೋಗಾಸನ, ಹೊಸ ಹವ್ಯಾಸಗಳನ್ನು ಕಲಿತಾಗ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತೀರಿ, ಇಂಟ್ರೆಸ್ಟ್ ಬರುತ್ತೆ, ಸಮಯ ಅಲ್ಲಿ ಸ್ಪೆಂಡ್ ಆಗುತ್ತೆ. ಸಮಯ ಅಲ್ಲಿ ಸ್ಪೆಂಡ್ ಆಗ್ತಿರೋದ್ರಿಂದ ಹೊಸ ಹವ್ಯಾಸದ ಮೇಲೆ ನಿಮ್ಮ ಥಾಟ್ ಪ್ರೊಸೆಸ್ ಅದ್ರ ಮೇಲೆ ಕೆಲಸ ಮಾಡುತ್ತೆ, ಹಳೇದು ಸ್ವಲ್ಪ ನಿಮಗೆ ಮರಿತಾ ಹೋಗುತ್ತೆ. ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂದರೆ ಸ್ವಾಭಿಮಾನ ಹೆಚ್ಚು ಮಾಡುವಂಥ ಕೆಲಸಗಳನ್ನು ಮಾಡಿ. ಲೈಕ್ ನೀವು ಸೊಸೈಟಿನಲ್ಲಿ ಏನೋ ಒಂದು ಸೋಷಿಯಲ್ ಕೆಲಸ ಮಾಡೋದು, ಅನಾಥಾಶ್ರಮಗಳಿಗೆ ಹೆಲ್ಪ್ ಮಾಡುವಂಥದ್ದು, ಸೊಸೈಟಿನಲ್ಲಿ ಓಲ್ಡ್ ಏಜ್ ಇದ್ದಂಥವ್ರಿಗೆ ಹೋಗಿ ಸಹಾಯ ಮಾಡುವಂಥದ್ದು, ಸ್ಕೂಲ್ಗಳಿಗೆ ಸಹಾಯ ಮಾಡೋದು. ಇದು ಮಾಡಿದಾಗ ನಿಮ್ಮ ಮನಸ್ಸಿಗೆ ಎಲ್ಲೋ ಒಂದು ಕಡೆಗೆ ಆ ಬೆಸ್ಟ್ ಕೆಲಸಗಳು ಸೆಲ್ಫ್ ಸ್ಯಾಟಿಸ್ಫೈಡ್ ಕೊಡ್ತಾ ಬರುತ್ತೆ. ಆವಾಗ ನಿಮಗೆ ಮನಸ್ಸು ಎಲ್ಲೋ ಒಂದು ಕಡೆ ಈ ಕಡೆ ಎಳೀತಾ ಹೋಗುತ್ತೆ, ಆ ಕಡೆ ಡಿಸ್ಕನೆಕ್ಟ್ ಆಗ್ತಾ ಬರುತ್ತೆ. ಇದ್ರ ಫಂಡ ಅಷ್ಟೇ, ಅದು ಡಿಸ್ಕನೆಕ್ಟ್ ಆಗುತ್ತೆ. ಈ ಕಡೆ ಸೋಷಿಯಲ್ ಕೆಲಸ ಮಾಡಿದಾಗ ಸ್ವಾಭಿಮಾನ ಫೀಲ್ ಆದಾಗ ನಿಮಗೆಲ್ಲ ಒಂದು ಕಡೆ ಇದ್ರ ಕಡೆ ಇನ್ವಾಲ್ವ್ಮೆಂಟ್ ಆಗಬೇಕು, ಜನ ರೆಕಗ್ನೈಸ್ ಮಾಡ್ತಿದ್ದಾರೆ, ನನ್ನನ್ನು ಎಲ್ಲೋ ಒಂದು ಕಡೆ ಹೊಗಳ್ತಿದ್ದಾರೆ ಅನ್ನೋ ಬಂದಾಗ ಸೊ ನಿಮ್ಮ ಆಟೋಮೆಟಿಕ್ಲಿ ಮನಸ್ಸೇ ಆ ಕಡೆ ಡೈವರ್ಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಪಾಯಿಂಟ್, ಸ್ನೇಹಿತರೊಂದಿಗೆ ಸಮಯ ಕಳೀರಿ. ಹೊಸ ಹೊಸ ಸ್ನೇಹಿತರು ಬಂದಾಗ, ಬೆಸ್ಟ್ ಫ್ರೆಂಡ್ಸ್ ಅಂತ ಬಂದಾಗ ನಿಮಗೆ ರೆಸ್ಪೆಕ್ಟ್ ಮಾಡುವಂಥ, ರೆಸ್ಪಾನ್ಸ್ ಮಾಡುವಂಥ ಆ್ಯಂಡ್ ಎಲ್ಲೂ ನಿಮ್ಮ ಲೈಫ್ ಹಾಳು ಮಾಡದೇ ಇರುವಂಥ ಬೆಸ್ಟ್ ಫ್ರೆಂಡ್ಸ್ ಒಟ್ಟಿಗೆ ನೀವು ಮಿಂಗಲ್ ಆಗ್ತಾ ಹೋಗಿ, ನಿಮಗೆ ರೆಸ್ಪಾನ್ಸ್ ಮಾಡಬೇಕು ಮೊದಲನೇದಾಗಿ. ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕ್ಲಿ ಹೊಸ ಫ್ರೆಂಡ್ಸ್ಗಳೊಟ್ಟಿಗೆ ಕನೆಕ್ಟ್ ಆಗ್ತಾ ಆಗ್ತಾ ಬಂದಾಗ ಸೊ ಆ ಇಂಟ್ರೆಸ್ಟಲ್ಲಿ ನೀವು ಹಳೆದೆಲ್ಲ ಮರೀತಾ ಬರುವಂಥ ಸಾಧ್ಯತೆಗಳಿರುತ್ತೆ. ನೆಕ್ಸ್ಟ್ ಪಾಯಿಂಟ್ ಅಂದರೆ ಹೊಸ ಗುರಿಗಳನ್ನು ಪ್ಲ್ಯಾನ್ ಮಾಡ್ತಾ ಬನ್ನಿ. ಹೊಸ ಈಗ ಸೋಷಿಯಲ್ ಕೆಲಸ ಇಂಟ್ರೆಸ್ಟಾ, ಸೊ ನೆಕ್ಸ್ಟ್ ಒಂದು 2-3 ಸ್ಕೂಲಿಗೇನೋ ಹೆಲ್ಪ್ ಮಾಡಿದ್ರಿ, ಮತ್ತೊಂದು 4 ಎಕ್ಸ್ಟ್ರಾ ತೊಗೊಳ್ಳಿ, ಮತ್ತೇನೋ <coughs> ದುಡಿಮೆ ಕಡೆ ಫೋಕಸ್ ಮಾಡಿ, ಮತ್ತೇನೋ ಒಂದು ಹೊಸ ಬೈಕೋ ಹೊಸ ಏನೋ ಬಟ್ ಹೊಸ ಒಂದು ಗುರಿ ಕಡೆ ನಿಮ್ಮದು ಫೋಕಸ್ ಆಗ್ತಾ ಹೋಗ್ತಿದ್ದಂಗೆ ನಿಮ್ಮ ಸಮಯ ಪೂರ್ತಿ ಅಲ್ಲಿ ಇಂಟ್ರೆಸ್ಟ್ ಕೊಟ್ಟು ಇನ್ವಾಲ್ವ್ಮೆಂಟ್ ಆದಾಗ ಇದ್ರ ಕಡೆ ಅಷ್ಟು ಫೋಕಸ್ ಆಗಲ್ಲ. ಆವಾಗ ನಿಮಗೆ ಒಬ್ಬಂಟಿ ಅನ್ಸಲ್ಲ, ಕೆಲಸ ಸಾಥ್ ಕೊಡ್ತಾ ಇರತ್ತೆ. ಸೊ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಿದ್ದಂಗೆ ಆಗ್ತಿದ್ದಂಗೆ ಸ್ಲೋಲಿ ಸ್ಲೋಲಿ ನೀವು ಇದಕ್ಕೆ ಕನೆಕ್ಟ್ ಆಗ್ತಾ ಬರ್ತೀರಾ. ನೀವು ಅನ್ಬೋದು ಇಷ್ಟೆಲ್ಲ ಹೇಳಿದ ತಕ್ಷಣ ಒಂದೇ ದಿನಕ್ಕೆ ಆಗ್ಬಿಡಲ್ಲ, it take little 3 ತಿಂಗಳು 6 ತಿಂಗಳು ಹಿಂಗೆ ಟೈಮ್ ತೊಗೊಳುತ್ತೆ. ಬಟ್ 100% ನಿಮಗಿದು ವರ್ಕ್ ಆಗುತ್ತೆ. ಇವೆಲ್ಲ ಮಾನಸಿಕವಾಗಿ ನಿಮಗೆ ಫಿಟ್ ಮಾಡುತ್ತೆ. ಸೊ ಮಾನಸಿಕ ಫಿಟ್ ಆಗ್ತಿದ್ದಂಗೆ ನಿಮಗೆ ಎಲ್ಲೋ ಒಂದು ಕಡೆ ಒಳ್ಳೇದಾಗ್ತಾ ಬರುತ್ತೆ ಆ್ಯಂಡ್ ನೀವು ಸರಿ ಆಗ್ತಾ ಹೋಗ್ತೀರಿ. ಸ್ಲೋಲಿ ಯಾವ ವ್ಯಕ್ತಿ ಸವಾಸ ಬೇಡ ಅಂತ ಹೇಳ್ತೀರಿ ಆ ವ್ಯಕ್ತಿನ ದೂರ ಆಗ್ತಾ ಬರ್ತೀರಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ Subscribe ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.